ಹಾಗಾದರೆ ನನ್ನ ಹುಟ್ಟು ದ್ವೇಷಕ್ಕಾಗಿ, ಅಪ್ಪ ಅಮ್ಮನ ಪ್ರೀತಿಗೋಸ್ಕರ ಅಲ್ಲ. ಅಯ್ಯೋ ಮಕ್ಕಳ, ಇದರಲ್ಲಿ ಯಾರನ್ನ ಯಾರು ಅಂತ ಹೇಗೆ ಗುರುತಿಸ್ಲಿ? ಇದರಲ್ಲಿ ಶತಾನಿಕ ಯಾರು, ಶ್ರುತವರ್ಮ ಯಾರು, ಶ್ರುತಕೀರ್ತಿ ಯಾರು, ಯಾರು ಯಾರು? ಸೊ ಸಿಂಗಾರಿ ಕ್ಯಾರೆಕ್ಟ್ರಲ್ಲಿ ನಾನು ತುಂಬ ಫೇಮಸ್, ಹಾಗಾಗೇನೆ ನಮ್ಮ ಮನೆ ಹೆಸರು ಸಿಂಗಾರಿ. ಸೊ ಈ ಇದೊಂದು. ಇವಾಗ ನಾನು ಒಂದು ಪಾಂಚಾಲಿ ಅಂತ ಒಂದು ನಾಟಕ ಮಾಡಿದೆ. ಅದು doctor H S Venkatesh Murthy ಅವ್ರದ್ದೇ. ಅದರಲ್ಲಿ ಮೂರೇ ಕ್ಯಾರೆಕ್ಟರ್ ಬರುತ್ತೆ. ಒಂದು ಪಾಂಚಾಲಿ, ಒಂದು ಸ ಸಖಿ ಬರ್ತಾಳೆ, ಒಂದು ಶಕ್ತಿ ದೇವತೆ. ಆ್ಯಕ್ಚುಲಿ ಇವಾಗ ನಮ್ಮ ಧರ್ಮರಾಯನ ಇದರಿಂದ ಕರ್ಗ ಬರುತ್ತಲ್ಲ ಸರ್, ಅದರ ರೆಫರೆನ್ಸ್ ತೊಗೊಂಡಿದ್ದಾರೆ. ಪಾಂಚಾಲಿ ನಾಟಕದಲ್ಲಿ ಪಾಂಚಾಲಿ ಅವಳುಗಳೇ ಮಾತಾಡ್ಕೋತಾ ಹೋಗ್ತಾಳೆ. ಅವಳ ಬದುಕಿನಲ್ಲಿ ಏನೇನು ಘಟನೆಗಳನ್ನ ನಡೀತು ಅನ್ನೋದನ್ನು ಸಖಿಗೆ ಹೇಳ್ತಾ ಹೋಗ್ತಾಳೆ ಅವಳು. ಅದರಲ್ಲಿ ಒಂದು ಡೈಲಾಗ್ ಬರುತ್ತೆ. ಅವಳು ಕೇಳ್ತಾಳೆ, ದ್ರುಪದ ಹೇಳ್ತಾನೆ, ನನಗೆ ಇವನ್ ಮೇಲೆ, ದ್ರೋಣರ ಮೇಲೆ ದ್ವೇಷ ತೀರಿಸ್ಕೋಬೇಕಾಗಿತ್ತು, ಹಾಗಾಗಿ ನಾನು ನಿನ್ನನ್ನು ಪಡೆದೆ, ನೀನು ಅಗ್ನಿಪುತ್ರಿ, ಅದಕ್ಕೆ ನಾನು ನಿನ್ನನ್ನು ಯಾವಾಗಲೂ ಅಗ್ನಿಪುತ್ರಿ ಅಗ್ನಿಪುತ್ರಿ ಅಂತ ಅನ್ನೋದು, ನಿನ್ನನ್ನು ನಾನು ಅರ್ಜುನಂಗೆ ಮದುವೆ ಮಾಡಿಕೊಡ್ಬೇಕು, ಅರ್ಜುನ ದ್ರೋಣರ್ನ ಹೆಡೆಮುರಿ ಕಟ್ಟಿ ಕರ್ಕೊಂಬಂದು ಬಿಡ್ತಾನಲ್ಲ ನನ್ನ ಮುಂದೆ, ಆವಾಗ ನನ್ನ ದ್ವೇಷ ತೀರತ್ತೆ ಅಂತ. ಹಾಗಾದರೆ ನನ್ನ ಹುಟ್ಟು ದ್ವೇಷಕ್ಕಾಗಿ, ಅಪ್ಪ ಅಮ್ಮನ ಪ್ರೀತಿಗೋಸ್ಕರ ಅಲ್ಲ, ದ್ವೇಷಕ್ಕಾಗೇ ಹುಟ್ಟಿದವಳು ಈ ಪಾಂಚಾಲಿ ಅಂತ. ಅದಾದ ನಂತರ ಅವಳಿಗೆ ಅವಳಿಗೆ ಗೊತ್ತಿಲ್ಲದೆ ಐದು ಜನನ ಮದುವೆ ಮಾಡ್ಕೋತಾಳೆ. ಅವಳು ಆ್ಯಕ್ಚುಲಿ ಇಷ್ಟಪಟ್ಟಿದ್ದು ಭೀಮನ್, ಅಯ್ಯೋ ಅರ್ಜುನನ್ನ. ಐದು ಜನನ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತಾಳೆ ತಾಯಿ ಬಂದು. ಐದು ಜನ ಜೊತೆ ಸಂಸಾರ ಮಾಡಬೇಕಾಗತ್ತೆ ಅವಳು. ಸೊ ಈ ಎಲ್ಲ ಸಂಘರ್ಷಗಳು ಹೇಗೆ ಒಂದಕ್ಕೊಂದಕ್ಕೊಂದಕ್ಕೆ ಹೆಣಿತಾ ಹೋಗುತ್ತೆ ಅಂದರೆ, ಲಾಸ್ಟಲ್ಲಿ ಸ್ವ ಸ್ವರ್ಗಾರೋಹಣಕ್ಕೆ ಹೊರಡ್ತಾರೆ ಅವರು. ಸ್ವರ್ಗಾರೋಹಣಕ್ಕೆ ಮುಂಚೆ ಅವಳ ಐದು ಜನ ಮಕ್ಕಳನ್ನ ಒಂದೇ ದಿವಸ ಅಶ್ವತ್ಥಾಮ ಕತ್ ಕತ್ತರಿಸ್, ಪಾಂಡವರು ಅಂತ ಹೇಳಿ ಉಪ ಪಾಂಡವ್ರನ್ನ ಕತ್ತರಿಸ್ಕೊಂಡು, ಅದ್ರದ್ದು ಒಂದು ಡೈಲಾಗ್ ಹೇಳ್ತೀನಿ ನಾನೀಗ. ಶಿಬಿರಕ್ಕೆ ಹೋಗಿ ನೋಡ್ತೀನಿ, ಸಾಲಾಗಿ ಐದು ಮುಂಡೆಗಳು ಬಿದ್ದಿದೆ, ತಲೆಗಳೇ ಇಲ್ಲ. ಅಯ್ಯೋ ಮಕ್ಕಳ, ಇದರಲ್ಲಿ ಯಾರನ್ನ ಯಾರು ಅಂತ ಹೇಗೆ ಗುರುತಿಸ್ಲಿ? ಇದರಲ್ಲಿ ಶತಾನಿಕ ಯಾರು, ಶ್ರುತವರ್ಮ ಯಾರು, ಶ್ರುತಕೀರ್ತಿ ಯಾರು, ಯಾರು ಯಾರು? ಭೀಮಾ, ಭೀಮಾ ನಿನ್ನ ಮಗ ಯಾರೋ, ಅರ್ಜುನ ನಿನ್ನ ಮಗ ಯಾರೋ, ಯುಧಿಷ್ಠಿರ ನಿನ್ನ ಮಗ ಯಾರೋ? ಹೀಗೆ ಯಾರ ಮಕ್ಕಳು ಯಾರು ಅಂತ ಗುರ್ತಿಸಿ ಅಂತ ಅವ್ರನ್ನ ಕೇಳ್ಕೊತಿದ್ದೆ. ಆದರೆ ಒಬ್ಬರು ಮಾತಾಡಲಿಲ್ಲ.
ಆದರೆ ಘಟೋದ್ಗಜ ಸತ್ತೋದಾಗ ಭೀಮ ಶಪಥ ಮಾಡ್ದ, ನನ್ನ ಮಗನ್ನ ಸಾಯಿಸಿರೋದಕ್ಕೆ ಸೇಡ್ ತೀರಿಸ್ಕೋತೀನಿ ಅಂತ. ಅಭಿಮನ್ಯು ಸತ್ತಾಗ ಅರ್ಜುನ ಶಪಥ ಮಾಡ್ದ. ಆದರೆ ಈಗ ಪಾಂಚಾಲಿಯ ಐದು ಜನ ಮಕ್ಕಳು ಒಂದೇ ದಿನ ಸತ್ತು ಬಿದ್ದಿದ್ದಾರೆ. ಮುಖಗಳೇ ಇಲ್ಲದ ಮಕ್ಕಳು, ಅಳೋ ಅಪ್ಪಂದ್ರಿಲ್ಲದ ಮಕ್ಕಳು. ಯಾರ ಮುಂದೆ ಹೇಳ್ಕೊಳ್ಳಿ, ನನಗೆ ಯಾರಿದ್ದಾರೆ? ಅಣ್ಣ ಕೃಷ್ಣ, ನೀನ್ ಬಿಟ್ರೆ ನನಗೆ ಯಾರು ಇಲ್ಲ ಕಣೋ.
ಸೂಪರ್.
ಈ ಥರ ಆಗುತ್ತೆ ಸರ್ ಅದು. ಇದಾದ ನಂತರ ಸರ್ವ ಸ್ವರ್ಗಾರೋಹಣಕ್ಕೆ ಹೊರಡ್ತಾರೆ. ಎಲ್ಲ ಮಹಾಭಾರತ ಯುದ್ಧ ಎಲ್ಲ ಮುಗಿದು ಒಂದು ಮೂವತ್ತಾರು ವರ್ಷ ಏನೋ ರಾಜ್ಯಭಾರ ಮಾಡ್ತಾರೆ ಯುಧಿಷ್ಠಿರ. ಅದಾದ ನಂತರ ಸ್ವರ್ಗಾರೋಹಣಕ್ಕೆ ಹೊರಡ್ತಾರೆ. ಹೊರಟಾಗ ಫಸ್ಟು ಯುಧಿಷ್ಠಿರ, ನಂತರ ಭೀಮ. ಅದ್ರದ್ದೊಂದು ಡೈಲಾಗ್ ಹೇಳ್ತೀನಿ ಸರ್. ಹಿಮ ಹಿಮಗಿರಿಯ ಪ ಪರ್ವತದ ದಾರಿ, ಮೊದಲಿಗೆ ಯುಧಿಷ್ಠಿರ, ನಂತರ ಭೀಮ, ನಂತರ ಅರ್ಜುನ, ಕೊನೆಗೆ ನಕುಲ ಸಹದೇವ. ನನಗೆ ನಡಿಯೋಕ್ಕಾಗ್ತಾ ಇಲ್ಲ, ಏದುಸರು ಬರ್ತಾ ಇದೆ, ಕಾಲು ಸೋಲ್ತಾ ಇದೆ, ನನ್ಗೆ ಬರೋಕ್ಕಾಗ್ತಾ ಇಲ್ಲ. ಎಲ್ರನ್ನೂ ಕಾಪಾಡ್ದವನು ಭೀಮ, ನೀನಾದರೂ ನನ್ನನ್ನು ಕಾಪಾಡೋ. ಅಯ್ಯ ಯುಧಿಷ್ಠಿರ, ನೀನು ಧರ್ಮಾತ್ಮ, ನೀನಾದರೂ ನನ್ನನ್ನು ಕಾಪಾಡೋ. ಬಾ ಸವ್ಯಸಾಚಿ ಅರ್ಜುನ, ನೀನು ನೀನು ನನ್ನ ಪ್ರಾಣ ಸಖ, ನೀನು ಕಾಪಾಡೋ. ಭೀಮ ಭೀಮ, ನೀನು ನನ್ನ ಪ್ರಾಣ ಮಿತ್ರ, ಕೀಚಕನಿಂದ ಕಾಪಾಡ್ದೋ ನೀನೇ ಅಲ್ವಾ, ನೀನು ಕಾಪಾಡೋ. ಇಲ್ಲ, ಯಾರೂ ನಿಲ್ಲಿಲ್ಲ. ಈ ಪಾಂಚಾಲಿ ಏಕಾಂಗಿ, ಹಡ್ದವ್ರಿಲ್ಲ, ಕೈ ಹಿಡ್ದವ್ರಿಲ್ಲ, ಮೈ ಪಡ್ದವ್ರಿಲ್ಲ. ಈ ಪಾಂಚಾಲಿ ಏಕಾಂಗಿ. ಕೊನೆಗುಳ್ದಿರೋದು ಆರನೇ ಅವನು, ಅವನೊಬ್ನೇ ಅಣ್ಣ ಕೃಷ್ಣ. ಅಣ್ಣ ಕೃಷ್ಣ, ನೀನ್ ಕಾಪಾಡಬೇಕು. ಜನ ಅನ್ಕೊಂಡಿದ್ದಾರೆ ಆರನೇ ಅವನು ಕರ್ಣ ಅಂತ. ಹ್ಞೂ ಹ್ಞೂ ನೀನು ನೀನು ನನ್ನ ಆರನೇ ಅವ, ನೀನೇ ಕಾಪಾಡಬೇಕು ನನ್ನನ್ನು, ನೀನೇ ಕಾಪಾಡಬೇಕು. ಸೊ ಇಲ್ಲಿಗೆ ಎಂಡಾಗತ್ತೆ ಸರ್ ನಾಟಕ
ಓ,
ಈ ಥರ.
ಇಲ್ಲಿವರೆಗೆ ಎಷ್ಟು ನಾಟಕ ಮಾಡಿದ್ದೀರಿ ಸುಧಾ?
ಸರ್ ಒಂದು ಐವತ್ತಕ್ಕೂ ಮೇಲ್ ನಾಟಕಗಳಾಗಿದೆ.
ಒಂದಿಷ್ಟು ಹೆಸರುಗಳು ಹೇಳಿ.
ಭೂತಣ್ಣನ ಪೇಚಾಟ ಇಂದ ಶುರುವಾಗತ್ತೆ ಸರ್. ಭೂತಣ್ಣನ ಪೇಚಾಟ ಆ್ಯಕ್ಚುಲಿ ಭಾರ್ಗವಿ ನಾರಾಯಣ್ ಅವರು ರೈಟರ್ ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ, ಅವ್ರು ಬರೆದಂಥ ನಾಟಕ ಅದು. ಆಮೇಲೆ ಪರ್ವತವಾಣಿ ಅವ್ರದ್ದು ಮುಕುತಿ ಮುಗುತಿ, ಭೂತಗಳು, ಬಾಕಿ ಇತಿಹಾಸ, ಆಮೇಲೆ ಒಂದು ತಪಸ್ವಿ ತರಂಗಿಣಿ ಅಂತ, ಅದು ಆ್ಯಕ್ಚುಲಿ ಬೆಂಗಾಲಿ ನಾಟಕ ಸರ್ ಅದು.
ಏನೋ ತಪಸ್ವಿ ತರಂಗಿಣಿ ಅಂತಾನೆ ಅದರಲ್ಲೂ ಬೆಂಗಾಲಿನಲ್ಲೂ. ಅಪ್ಪನ ಫ್ರೆಂಡ್ ಒಬ್ಬರು ರಾಜಾಜಿನಗರಲ್ಲಿದ್ದಾರೆ, ಅವರು ಆರ್ ಟಿ ಒ ಆಫೀಸರ್ ಆಗಿದ್ದರು, ನಾರಾಯಣ ಸ್ವಾಮಿ ಅಂತ. ಅವರಿಗೆ ಬೆಂಗಾಲಿ ಗೊತ್ತಿತ್ತು. ಹಾಗಾಗಿ ನಮ್ಮ ಹತ್ರ ಸ್ಕ್ರಿಪ್ಟ್ ಕಳೆದು ಹೋಗಿತ್ತು. ಬೆಂಗಾಲಿನಲ್ಲೇ ನಾಟಕ ಪುಸ್ತಕ ತರಿಸ್ಕೊಂಡು ನಾವು, ಅವರು ಹೇಳೋರು ನಾ ಬರ್ಕೋತಿದ್ದೆ. ಅವ್ರು ಹೇಳಿದ್ರು ನಂಗೆ ಬರೆಯೋಕ್ಕೆಲ್ಲ ಆಗಲ್ಲ ಅಮ್ಮ, ಯಾರಾದರೂ ಬರ್ಕೊಳ್ಳೋದಾದರೆ ನಾನು ಇದು ಮಾಡ್ತೀನಿ ಅಂತ. ಸೊ ತಪಸ್ವಿ ತರಂಗಿಣಿ ಮಾಡಿದ್, ಅದು ಋಷಿಶೃಂಗನ ಕತೆ. ಸೊ ಹಾಗಾಗಿ ತಪಸ್ವಿ ತರಂಗಿಣಿ ಮಾಡಿದ್ವಿ. ಆಮೇಲೆ ದೇವರೆಲ್ಲಿದ್ದಾನೆ ಅಂತ ವಿಶ್ವೇಶ್ವರ ಭಟ್ಟ ಅವ್ರದ್ದು ಒಂದು ಅಂಕಣ ಸರ್. ಆ ಅಂಕಣದಲ್ಲಿ ಒಂದು ಮಿಲ್ಟ್ರಿ ಗುಂಪು ಹೋಗ್ತಾ ಇರುತ್ತೆ ದಾರಿನಲ್ಲಿ. ಹೋಗ್ತಾ ಹೋಗ್ತಾ ಅವ್ರಿಗೆ ಅನ್ಸುತ್ತೆ ಒಂದು ಸ್ವಲ್ಪ ಟೀ ಬೇಕಾಗಿತ್ತು ನಮಗೆ ಅಂತ. ಅಲ್ಲೊಂದು ಟೀ ಅಂಗಡಿನೂ ಕಾಣುತ್ತೆ. ಇವರು ಕ್ಯಾಪ್ಟನ್ನ ಹೋಗಿ ಕೇಳ್ತಾರೆ, ನಾವು ಅಲ್ಲಿ ಟೀ ಅಂಗಡಿ ಕಾಣಿಸ್ತಾ ಇದೆ, ನಮ್ಗೇನಾದರೂ ಬೇಕೇ ಬೇಕಾಗಿದೆ ಇವಾಗ, ಆ ಬೀಗ ಒಡೆಯೋಣ ಅಂತ. ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ತಪ್ಪು ಅದು, ಬಟ್ ಇವಾಗ ಅನಿವಾರ್ಯ ಕಾರಣದಿಂದ ನಾವೇನು ಮಾಡೋಕ್ಕಾಗಲ್ಲ, ಆಯಿತು ಒಡೀರಿ ಅಂತ ಹೇಳಿ ಅವ್ರು ಪರ್ಮಿಷನ್ ಕೊಡ್ತಾರೆ. ಹೋಗಿ ನೋಡಿದ್ರೆ ಟೀಗೆ ಬೇಕಾಗಿರೋ ಎಲ್ಲ ಸಾಮಾನು ಇರುತ್ತೆ. ಇವರು ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಮತ್ತೆ ಆ ಲಾಕ್ ಹಾಕ್ಬಿಟ್ಟು, ಲಾಕ್ ಹಾಕಬೇಕು ಅಂದ್ಕೊಂಡು ಹೊರಗೆ ಬರೋಷ್ಟೊತ್ತಿಗೆ ಆ ಕ್ಯಾಪ್ಟನ್ ಏನು ಮಾಡ್ತಾನೆ, ಹೋಗ್ಬಿಟ್ಟು ಎರಡು ಸಾವಿರ ರೂಪಾಯಿ ನೋಟ್ನ ಸಕ್ಕರೆ ಡಬ್ಬದಲ್ಲಿ ಹಾಕ್ಬಿಟ್ಟು ಬರ್ತಾನೆ. ಇವ್ರ ಜರ್ನಿ ಹೋಗ್ತಾರೆ, ಇವ್ರ ಯುದ್ಧ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಾರೆ. ವಾಪಸ್ ಬರುವಾಗಲೂ ಆ ಟೀ ಅಂಗಡಿ ಮುಂದೆನೇ ಬರಬೇಕಾಗತ್ತೆ. ಬರ್ತಾರೆ ಇವರು. ಬಂದಾಗ ಅವನು ಟೀ ಅಂಗಡಿ ಅವ್ನು ಸಿಕ್ಕಾಪಟ್ಟೆ ಮಾತಾಡ್ತಾ ಇರ್ತಾನೆ, ಎಲ್ಲ ಹೇಳ್ತಾನೆ, ಇದು ಮಾಡ್ತಾನೆ. ಏನಾಯಿತು ಗೊತ್ತಾ ಸರ್, ದೇವ್ರಿದ್ದಾನೆ ಸರ್, ನನ್ನ ಅಂಗಡಿಗೆ ನೀವುಗಳು ಮಾತ್ರ ಅಲ್ಲ, ದೇವ್ರು ಕೂಡ ಬಂದು ಟೀ ಕುಡ್ಕೊಂಡು ಹೋಗ್ತಾನೆ ನನ್ನ ಅಂಗಡಿನಲ್ಲಿ ಅಂತ. ಹೌದಾ, ಏನಪ್ಪ ಅಂತ ಕೇಳಿದ್ರೆ, ಗೊತ್ತಾ ಸರ್, ಭಯೋತ್ಪಾದಕರು ಬಂದು ನನ್ನ ಮಗನ ಹೊಡೆದಾಕ್ಬಿಟ್ಟು ಹೊಟ್ಟೋಗಿದ್ರು, ನಂಗೆ ತುಂಬ ದುಡ್ಡಿನ ಅವಶ್ಯಕತೆ ಇತ್ತು ಆ ದಿವಸ, ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ನಾನು ಬಂದು ನೋಡ್ತೀನಿ, ಯಾ ದೇವ್ರು ಬಂದು ಟೀ ಮಾಡ್ಕೊಂಡು ಕುಡಿದು ಎರಡು ಸಾವಿರ ರೂಪಾಯಿ ನೋಟ್ ಇಟ್ಟು ಹೋಗಿದ್ದ ಸರ್ ಅಂತ ಒಪ್ಪು ಹೇಳ್ತಾನ ಅವನು. ಅವು ದೇವರೆಲ್ಲ ಮಾಡಿದ್ದಿದ್ದು ನಾವೇ ಅಂತ ಅಲ್ಲಿ ಒಬ್ಬ ಸೈನಿಕ ಹೇಳಕ್ ಹೋಗ್ತಾನೆ. ಆ ಕ್ಯಾಪ್ಟನ್ ತಡಿತಾನೆ ಅವನನ್ನು, ಹೇಳ್ಬೇಡ, ಅವನ ಮನ್ಸಿನಲ್ಲಿರೋ ದೇವರು ಅದು ಹಾಗೇ ಇರಲಿ, ಅವನ ಕಲ್ಪನೆಯಲ್ಲಿ ದೇವ್ರು ಇದ್ದಾನೆ ಅನ್ನೋದಿದೆಯಲ್ಲ ಅದು ಹಾಗೇ ಇರಲಿ ಅನ್ನೋದು ಒಂದು ಅಂಕಣ, ವಿಶ್ವೇಶ್ವರ್ ಭಟ್ ಅವ್ರದ್ದು ಅಂಕಣ.
dharmapeetha.